Missed you yesterday. Missed you yesterday. Mataji, ಮೆಸೇಜ್ಗೆ ನಾನು ರಿಪ್ಲೈ ಕೊಡೋಕ್ಕಾಗಲಿಲ್ಲ. Not to anyone, so don't mistake. Hi, John. I receive every day good morning, but I can't reply.
ಹೌದು.
Hi.
Sir, ಹಾಂ ಸರ್.
ಹೇಗಿರಮ್ಮ?
ಸರಿ ಆಯಿತು.
ಕಿರಣ್.
ಹಾಂ,
ಇದೆ.
ಹೌದೌದು ಹೌದು, ಅವರೇನೆ.
ರಾಜೀನಾಮೆ ನೀಡಿದ್ದೀರಾ ಅನ್ನೋದ್ರ ಬಗ್ಗೆ ಮಾಹಿತಿ.
ಏನಮ್ಮ,
ರಾಜೀನಾಮೆ ನೀಡಿ.
ಅವರೇನೆ ಸರ್.
ನೀಡಿದ್ದಾರೆ ಅಂತ ಒಂದು ಮಾಹಿತಿ ಅಂತ ಹೇಳಿ.
ಹ್ಞೂ, ಅವರೇ ಅವರೇ.
ಇದು ರಾಜೀನಾಮೆ ನೀಡಿ ಸುಮಾರು ದಿನಗಳಾಯಿತು. ಅಂಗೀಕಾರ ಮಾಡಿದ್ದು ನಿನ್ನೆ. ಈ ಥರದ ಒಳಿತು ಅಂತ ಒಂದಿದೆಯಲ್ಲ.
ತುಂಬ ನಮಸ್ಕಾರ.
ಲಕ್ಕಿ
ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡ್ಬಂದಿವಿ.
ಹೇಗಿದ್ದೀರಾ? ಮೈಸೂರು ಧರ್ಮಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದು ಓದಿ ಇದೇ ಚರ್ಚಲ್ಲಿ ಫಾದರ್ ಆಗಿ, ಇದೇ ಚರ್ಚಲ್ಲಿ ಫಾದರ್ ಧರ್ಮಗುರು ಆಗಿ, ಬಿಷಪ್ ಆಗಿ ಸೇವೆ ಮಾಡುವಂಥ ಭಾಗ್ಯ ದೇವರು ಕೊಟ್ಟರು. ನನ್ನ ಕೈಲಾದಷ್ಟು ಎಲ್ಲ ಗುರುಗಳು ಜನರ ಒಂದು ನೆರವಿನಿಂದ ನಾನು ಮಾಡಿರ್ತೇನೆ. ನಾನು ಒಂದು ತಿಂಗಳು ಧ್ಯಾನ ಮಾಡಿದೆ. ಸಾಧಾರಣವಾಗಿ 5 ದಿನ 8 ದಿನ ಮಾಡ್ತಾರೆ. ನಾನು ಒಂದು ತಿಂಗಳು ಅಲ್ಲೇ ನಮ್ಮ ರೆಡೆಂಪ್ರಿಸ್ಟ್ ಫಾದರ್ಸ್ ಅಲ್ಲಿ ನಾನು ಧ್ಯಾನ ಮಾಡಿದೆ. ಯಾಕಂದರೆ ಇದಕ್ಕೆ ಒಂದು ಪರಿಹಾರ ಬೇರೆಯವ್ರು ಹುಡುಕೋದು ಮಾತ್ರ ಅಲ್ಲ, ನಾನು ಹುಡುಕ್ಬೇಕು ಅನ್ನೋದು ನನಗೆ ಮನವರಿಕೆ ಆಯಿತು. ಸುಮ್ಮನೆ ನಾವು ಒಂದು ಕಡೆ ಕೂತ್ಕೊಳ್ಳೋದು, ಇತರರಿಗೆ ಕಷ್ಟ ಆಗೋದೆಲ್ಲ ಬೇಡ. ಒಂದು ತಿಂಗಳು ಸೀರಿಯಸ್ ಆಗಿ ಧ್ಯಾನ ಮಾಡಿದೆ, ಇಗ್ನೇಷನ್ ರಿಟ್ರೀಟ್ ಅಂತ. ಅದು ಮಾಡಿ ಮುಗಿಯುವಾಗಲೇ ದೇವರು ನನಗೆ ಬೆಳಕನ್ನು ತೋರಿಸಿದ್ರು. ಆ ಬೆಳಕಿನ ಪರಿಣಾಮವಾಗಿ ಒಂದು ವಿಶೇಷವಾದಂಥ ಸತ್ಯವನ್ನು ಕೂಡ ಹೊರತಂದರು. ರಿಟ್ರೀಟ್ ಮುಗಿಯೋಕ್ಕೆ ನನಗೆ 3 ದಿವಸ ಮುಂಚೆ, ನವೆಂಬರ್ 3ನೇ ತಾರೀಕು ರಿಟ್ರೀಟ್ ಮುಗಿಸ್ತೀನಿ, ನವೆಂಬರ್ 1ನೇ ತಾರೀಕು ನನಗೆ ಆಡಿಯೋ ರೆಕಾರ್ಡಿಂಗ್ ಒರಿಜಿನಲ್ಲೇ ಬಂತು. ಯಾರಿಂದ ಬಂತು ನನಗೆ ಗೊತ್ತಿಲ್ಲ ಇನ್ನು, ಆದರೆ ಬಂತು. ಆಗ ಬಹುಶಃ ದೇವರು ನನಗೆ ದಾರಿ ತೋರಿಸ್ತಿದ್ದಾರೆ, ದೇವರು ದಾರಿ ತೋರಿಸ್ತಿದ್ದಾರೆ. ಯಾರು ಇದರ ಹಿಂದೆ, ತದನಂತರ ಇದರಿಂದ ನನಗಾದಂಥ ಅವಮಾನಗಳು ನಾನು ಹೇಗೆ ಆ ಟೈಮಲ್ಲೇ ದೇವರ ಒಂದು ಪ್ರೇರಣೆಯಿಂದ ಆಧ್ಯಾತ್ಮಿಕವಾಗಿ ನಾನು ಯೋಚನೆ ಮಾಡಿ ಈ ಒಂದು ಏನು ಒಳ್ಳೆಯ ತೀರ್ಮಾನ ಅಂತಿದೆಯೋ ಅದನ್ನು ನಾನು ತೆಗೆದೆ. ಇದರಿಂದ ನನಗೆ ಯಾವುದೇ ದುಃಖ ಇಲ್ಲ. ಪಾಪ ಜನರು ಮತ್ತು ಕೆಲವರೆಲ್ಲ ಸ್ವಲ್ಪ ಶೋಕಕ್ತಾಗಿರೋದನ್ನು ನಾನು ನೋಡಿದ್ದೀನಿ. ಆದರೆ ನನಗೆ ಯಾವುದೇ ಒಂದು ದುಃಖ ಇಲ್ಲ. ಇಲ್ಲಿ ಯಾವುದೋ ಒಂದು ಕವರ್ಡಸ್ ಅಂತ ಹೇಳ್ತಾರಲ್ಲ, ಹೇಡಿತನದಿಂದ ಏನು ಮಾಡಿರಲಿಲ್ಲ, ಧೈರ್ಯದಿಂದಲೇ ನಾನು ಮಾಡಿರುವಂಥ ಕಾರ್ಯ. ಇದಕ್ಕೆ ದೇವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಈಗ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿದ್ದ ನಾನು ವಿಶಾಲ ಅಖಿಲ ಧರ್ಮಸಭೆಗೆ ನಾನು ಸೇವೆಯನ್ನು ಮಾಡುವಂಥ ಭಾಗ್ಯ ದೊರಕಿದೆ. ನಾನು ಮೈಸೂರು ಮಾತ್ರ ಅಲ್ಲ, ಎಲ್ಲಾದರೂ ನನ್ನ ಸೇವೆ ಮಾಡುವಂಥ ಧರ್ಮಾಧ್ಯಕ್ಷನಾಗಿ ಸೇವೆ ಮಾಡುವಂಥ ಭಾಗ್ಯ ದೊರಕಿದೆ. ದೇವ್ರಿಗೆ ಗೊತ್ತಿಲ್ಲದೆ ಇರುವಂಥದ್ದು ಯಾವುದಿಲ್ಲ, ದೇವರಿಗೆ ಗೊತ್ತಿರುವುದೇ ಎಲ್ಲಾನು. ಸೊ ಅವರ ಯೋಜನೆ ಯೋಚನೆ ಮುಂದಿದೆ. ಆ ಒಂದು ನಂಬಿಕೆಯಿಂದಲೇ ನಾವು ಬಾಳಬೇಕು, ಏನೇ ನಾವು ಮಾಡಬೇಕು. ಬಿಡಿ, ಸಮಾಜ ಅಂತ ಹೇಳಿದ ಮೇಲೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳು ಇರ್ತವೆ, ಕೆಲವರು ಅದಕ್ಕಾಗಿ ಇರ್ತಾರೆ, ನಾವು ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ದಿಕ್ಕು ತಪ್ಪಿಸುವಂಥದ್ದು. ಇವತ್ತು ಕೂಡ ನನಗೆ ತುಂಬ ಬೇಜಾರಾಯಿತು, ಒಂದು ವಾಟ್ಸಪ್ ಓದ್ಬಿಟ್ಟು ಮಧ್ಯಾಹ್ನ ಸ್ವಲ್ಪ ಊಟ ಕೂಡ ಮಾಡೋಕ್ಕಾಗಲಿಲ್ಲ ನನಗೆ. ನಮ್ಮ ಮನೆಯಲ್ಲಿ ತಂದೆ ತಾಯಿಯರನ್ನೆಲ್ಲ ಎಳೆದು ಹಾಕಿ ಅದೆಲ್ಲ ಒಂಥರ ಜಿಗುಪ್ಸೆ ತೋರಿಸುತ್ತೆ ಅವರಲ್ಲಿ, ಬೇಸರ ಆಗುತ್ತೆ. ಇಲ್ಲ ಸಲ್ಲದ ಒಂದು ವಿಷಯಗಳನ್ನ ದಿಕ್ಕು ತಪ್ಪಿಸುವಂಥದ್ದನ್ನು ಮಾಡಬಾರ್ದು. ಇದು ಯಾರೇ ಆಗಲಿ, ಏನೋ DNA ಅಂತೆ, ಪಾಸಿಟಿವ್ ಅಂತೆ, ಅದಕ್ಕೆ ನಾನು ರಾಜೀನಾಮೆ ಮಾಡಿಬಿಟ್ನಂತೆ. ವಿಷಯನೇ ಗೊತ್ತಿರದೆ ಜನರನ್ನು ದಿಕ್ಕು ತಪ್ಪಿಸ್ತಾರೆ. ಹಾಗೆ ಮಾಡೋದಾದರೆ ನನಗೆ ಜಗದ್ಗುರುಗಳ ಪ್ರತಿನಿಧಿಗಳ ಮೂಲಕ ಬಂದಿರೋ ಲೆಟರಲ್ಲಿ it is not a disciplinary action, he has no ಏನು ರೆಸ್ಟ್ರಿಕ್ಷನ್ಸ್ ಕೆನಾನಿಕಲಿ ಅಂತ ಹೇಳ್ತಿರ್ಲಿಲ್ಲ. ಬಹುಶಃ ಅಂಥ ಒಂದು ಸತ್ಯ ಇದ್ದಿದ್ರೆ ನಿಮ್ಮ ಮುಂದ್ಗಡೆ ಬಟ್ಟೆ ಹಾಕೊಂಡು ನಾನು ಕೂತಿರ್ತಿರ್ಲಿಲ್ಲ. ದಿಕ್ಕು ತಪ್ಪಿಸ್ಬಾರ್ದು, ಯಾರೇ ಇರಲಿ ಅಂಥವ್ರಿಗಾಗಿ ನಮ್ಮ ಪ್ರಾರ್ಥನೆ ಇರಲಿ, ಒಳ್ಳೇದೇ ಮಾಡೋಣ.
ಸರ್, ಈಗ ನಿಮ್ಮ ಯಾರು ಷಡ್ಯಂತ್ರ ಮಾಡಿದ್ರು ಅವರು ಒಂದು ರೀತಿಯಲ್ಲಿ ಯಶಸ್ವಿ ಆದಂಗೆ ಆಗ್ಲಿಲ್ವಾ ಅಂತ ನೀವು ರಾಜೀನಾಮೆ ಕೊಟ್ಟಿದ್ದು?
ಇದು ನನ್ನ ತೀರ್ಮಾನ.
ಅಲ್ಲ, ನಿಮ್ಮ ತೀರ್ಮಾನ ಇರ್ಬೋದು. ಈಗ ಬಹಳಷ್ಟು ಜನ ನಿಮ್ಮ ಒಂದು ಸೇವೆನ ಇನ್ನೂ ಬಹಳ ಇಲ್ಲಿ ಅಪೇಕ್ಷೆ ಪಟ್ಟಿದ್ರು.
ಸರ್, ಮಧ್ಯ ಬರಬೇಡ್ರಿ.
ಆ ಸಂದರ್ಭದಲ್ಲಿ ನೀವು ದಿಢೀರ್ನೆ ರಾಜೀನಾಮೆ ಕೊಟ್ಟಿದ್ದು, ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ಒಂದು ರೀತಿಯಲ್ಲಿ.
ಹೌದು, ಅದೇ ನಮ್ಮ ಧರ್ಮಸಭೆಗೆ ಒಳಿತಾಗಲಿ ಅಂತ ಉದ್ದೇಶದಿಂದ ಯಾರೋ ಒಬ್ರು ತೀರ್ಮಾನ ಮಾಡಬೇಕು. ನಾನು ತೀರ್ಮಾನ ಮಾಡಿದೆ, ಅವರು ತೀರ್ಮಾನ ಮಾಡಿದೆ, ಇವರು ಮಾಡಿದೆ, ಅವರು ನಿಲ್ಲಿಸಿದೆ, ಇವರು ನಿಲ್ಲಿಸಿದೆ. ಎಲ್ಲಿ ಈ ಲೋಕದಲ್ಲಿ ಇರೋದು ಎಷ್ಟು ವರ್ಷಗಳು, ನಾವು ಎಷ್ಟು ದಿನಗಳು? ಏನೋ ಒಂದು ಒಳ್ಳೇದಾಗಲಿ. ಇಲ್ಲಿ ಸೋಲು ಅನ್ನೋದು ಬರಲ್ಲ, ಸೋಲು ಅನ್ನೋದೇ ಬರಲ್ಲ. ನಾನು ಈಗ ನಿಮ್ಮ ಮುಂದೆ ಕೂತಿರುವಾಗಲೂ ಕೂಡ ನಾನು ಭಾರಿ ಸಮಾಧಾನದಿಂದ ಸಂತೋಷದಿಂದ ಮಾತಾಡ್ತಿದ್ದೇನೆ.
ಅಲ್ಲ, ನಿಮಗೆ ಆ ತಾಳ್ಮೆ ಇದೆ, ಅಷ್ಟೆಲ್ಲ ಸಹಿಸ್ಕೊಳ್ಳೋಂಥ ಒಂದು ಗುಣ ಇದೆ, ಅದೆಲ್ಲ ಪ್ರಶ್ನೆ. ಈಗ ಭಾಳಷ್ಟು ನಿಮ್ಮ ಈಗ ಏನು ಈ ಥ್ರೆಟ್ ನಿಮ್ಮ ಮೇಲೆ ಬಂತು ಅನ್ನೋ ಕೇಳಿ ಬಂದಾಗ ಭಾಳಷ್ಟು ನಿಮ್ಮ ಇಲ್ಲಿ ಇರ್ತಕ್ಕಂಥವ್ರು ಭಾಳ ಆಕ್ರೋಶ ಭರಿತರಾಗಿದ್ರು. ನೀವು ಇದ್ದೀರಾ ಇಲ್ವೋ ಅನ್ನೋ ಅನುಮಾನನೇ ವ್ಯಕ್ತಪಡಿಸಿದ್ರು. ಆ ಸಂದರ್ಭದಲ್ಲಿ ನೀವು ಇನ್ನಷ್ಟು ಅವ್ರಿಗೆ ವಿರೋಧಿಗಳಿಗೆ ಬುದ್ಧಿ ಕಲಿಸ್ಬೋದಿತ್ತಲ್ಲ ಅಂತ
ಇಲ್ಲಪ್ಪ, ಬುದ್ಧಿ ಕಲಿಸೋದು ನಮ್ಮ ಧರ್ಮ, ಕ್ರೈಸ್ತ ಧರ್ಮನೇ ಹೇಳೋದು ಪ್ರೀತಿ, ಕ್ಷಮೆ, ಶಾಂತಿ, ಸಮಾಧಾನ ಇದೆ. ಎಲ್ಲೋ ಒಂದು ಕಡೆ ಅದನ್ನು ಕಾರ್ಯರೂಪಕ್ಕೆ ನಾವು ತರಬೇಕು. ಇಲ್ಲದಿದ್ರೆ ಏನು ಪ್ರಯೋಜನ? ಸವಾಲಿಗೆ ಸವಾಲು ಅಂತ ಹೇಳಿದ್ರೆ
ಒಂದು ಫಾರ್ಮಲ್ ಪೊಲೀಸ್ ಕಂಪ್ಲೇಂಟ್ ಏನಾದ್ರು ರಿಜಿಸ್ಟರ್ ಮಾಡ್ಬೋದು
ಯಾವುದಕ್ಕೆ?
ಏನು ಥ್ರೆಟ್ ಏನಿದೆ ಅದಕ್ಕೆ ಒಂದು ಫಾರ್ಮಲ್ ಪೊಲೀಸ್
ಈ ವಿಚಾರಕ್ಕೆ.
ಎಲ್ಲ ಆಗುತ್ತೆ, ಮುಂದಕ್ಕೆ ಆಗುತ್ತೆ ಅದು.
ಕಂಪ್ಲೇಂಟ್ ಅಂತ.
ನಾನು ಒಂದು ವಿಷಯನ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳಬೇಕು. ಪ್ರಾರಂಭದಿಂದಲೂ 4 ವರ್ಷದಿಂದಲೂ ನೀವು ನೋಡಿದರೆ ಅದು ಏನೇ ವಾಟ್ಸಪ್ಪು, ಏನೇ ಇಲ್ಲ ಸಲ್ಲದ ಷಡ್ಯಂತ್ರ ಇರ್ಬೋದು ಅಥವಾ ಹೇಳಿಕೆಗಳು ಅಥವಾ ವಾಟ್ಸಪ್ ಮೆಸೇಜ್ಗಳು ಬಂದರೂ ಕೂಡ ನಾನು ಒಂದು ದಿವಸ ವಾಟ್ಸಪ್ಪಲ್ಲಾಗಲಿ ಯಾರಿಗೆ ಆಗಲಿ ನಾನು ಕ್ಲಾರಿಫಿಕೇಷನ್, ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ. ಒಂದು ಕೇಳಿದ್ದೀರಾ, ಇದು ತಪ್ಪು, ಇದು ಸರಿ ಇಲ್ಲ ಅನ್ನೋದು ಮಾಡಿಲ್ಲ ನಾವು. ಯಾಕಂದರೆ ಅದು ಮಾಡಿದ್ರೆ ನಾನು ಯಾರನ್ನೋ ಒಂದು 4 ಜನರು ಬೆರಳು ತೋರಿಸ್ಬೇಕು. ನಾನು ಬೆರಳು ತೋರಿಸ್ಬೇಕು. ಬೆರಳು ತೋರಿಸಿದ್ರೆ ಈ ಬಟ್ಟೆಗೆ ಮರ್ಯಾದೆ ಇಲ್ಲ. ನಮ್ಮಲ್ಲಿ ಚಾರಿಟಿ ಅಂತಿದೆ, it becomes uncharitable. ಒಂದು ವಾಟ್ಸಪ್ ಮೆಸೇಜಲ್ಲಿ ನಾನು ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ 4-5 ವರ್ಷಕ್ಕೆ. ಅದು ನನ್ನ ಜವಾಬ್ದಾರಿ, ನನ್ನ ಸ್ಥಾನಮಾನಕ್ಕೆ ವಿರುದ್ಧವಾದದ್ದು. ಸಹನೆ ಬೇಕು, ತ್ಯಾಗ ಬೇಕು, ಸಹಿಸ್ಕೊಳ್ಬೇಕು. ಅದಕ್ಕಾಗಿ ಅವರು ಹೇಳುವಂಥದ್ದು ಮಾಡುವಂಥದ್ದೆಲ್ಲ ಸರಿ ಅನ್ನೋದಲ್ಲ, ಸರಿ ಅಂತಲ್ಲ. ದುರದೃಷ್ಟ ಏನಾಯಿತು, ಸುಮಾರು ಜನ ಓ ಯಾಕೆ ಏನು ಎಕ್ಸ್ಪ್ಲನೇಷನ್ ಕೊಡ್ತಿಲ್ಲ, ಏನೋ ಸತ್ಯ ಇರಬೇಕು, ಏನೋ ನಿಜ ಇರಬೇಕು ಅನ್ನೋದನ್ನು ತಪ್ಪರ್ಥ ಮಾಡಿಕೊಂಡವರು ಇದ್ದಾರೆ. ಬಟ್ ಇಲ್ಲ,
ಅಲ್ಲ ಸರಿ, ಜನರಿಗೆ ಸತ್ಯ ಯಾವುದು ಅಸತ್ಯ ಯಾವುದು ಅಂತ ಜನರಿಗೆ ಮನವರಿಕೆ ಹೆಂಗೆ ಮಾಡ್ಕೊಡೋಕ್ಕಾಗುತ್ತೆ?
ಜನರಿಗೆ ಮನವರಿಕೆ ಗೊತ್ತಾಗುತ್ತೆ. ಜನರು ಬುದ್ಧಿವಂತರು, ಅವ್ರಿಗೆ ಗೊತ್ತು ಏನು ನಿಜ ಏನು ತಪ್ಪು, ಯಾರು ಏನು ಅಂತ ಗೊತ್ತು. ನಾನು ಇವನು ಹೀಗೆ ಅವನು ಹಾಗೆ ಅಂತ ನಾನು ಈ ತೋರಿಸುವಂಥದ್ದು ಬೇಕಾಗಿಲ್ಲ.
ನಿಮ್ಮನ್ನೇ ಟಾರ್ಗೆಟ್ ಮಾಡೋಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳ್ತಾರೆ?
ಮುಖ್ಯವಾದ ಕಾರಣ ಎಲ್ರಿಗೂ ಗೊತ್ತು. ಮುಖ್ಯವಾದ ಕಾರಣ ಅನೇಕವೇ.
ನಮ್ಮ 6 ವರ್ಷದಲ್ಲಿ ಫಾದರ್ಸ್ಗಳೆಲ್ಲರ ನೆರವಿನಿಂದ, ಸುಮಾರು ಜನರ ಸಹಾಯದಿಂದ ಧರ್ಮಕ್ಷೇತ್ರ ಫಾಸ್ಟಾಗಿ ಡೆವಲಪ್ ಆಯಿತು. ಬರೀ ಆರ್ಥಿಕವಾಗಿ ಮಾತ್ರ ಅಲ್ಲ, ಆಧ್ಯಾತ್ಮಿಕತೆ, ಪ್ಯಾರಿಷಸ್ಸು ಒಂದು 10 ಪ್ಯಾರಿಷ್ ಆಯಿತು. ಜಮೀನು ಸುಮಾರು ತಗೊಂಡು ಒಂದು ಇಂಚು ಕೂಡ ಮಾರಲಿಲ್ಲ. ಅದೆಲ್ಲ ಇದೆ, ನಾವು ಅದನ್ನು ಕಮೆಂಟ್ ಮಾಡೋದು ಸರಿಯಿಲ್ಲ.
ಸರ್, ಈಗ ನಿಮ್ಮ ಸ್ಥಾನದಲ್ಲಿ ಈಗ ಬರ್ನಾರ್ಡ್ ಮೋರಸ್ ಅವರು ಅನ್ನ ತಂದು ಕೂರಿಸಿದ್ರು. ಅವರು ಇಲ್ಲಿ ನಡೆಯುವಂಥ ಬೆಳವಣಿಗೆಗಳನ್ನ ಅಲ್ಲಿಗೆ ತಿಳಿಸೋಂಥ ಕೆಲಸ ಮಾಡ್ಲಿಲ್ವ ಅವರು ಅಂತ?
ನನಗದು ಗೊತ್ತಿಲ್ಲ, ಅದು ಅವರ ಏನು ಜವಾಬ್ದಾರಿ ಅನ್ನೋದು ನನಗೆ
ಅಲ್ಲ, ಯಾಕೆಂದ್ರೆ ಒಬ್ಬ ಸ್ಥಾನದಲ್ಲಿ ಕೂತಾಗ ಅವನ ಜವಾಬ್ದಾರಿ ತಗೋಬೇಕಿತ್ತಲ್ವ ಅವರು ಅಂತ. ಈಗ ನೀವು ಹೆಂಗೆ ಹೇಳ್ತಾ ಇದ್ರಿ?
ಅದು ಗೊತ್ತಿಲ್ಲ. ಅದು because ಅವ್ರಿಗೆ ಕೊಟ್ಟಿರುವಂಥ ಏನು ಇನ್ಸ್ಟ್ರಕ್ಷನ್ಸ್ ಅಂತಿದೆಯೋ ಅದು ಅವ್ರಿಗೆ ಗೊತ್ತು, ಅದು ನನಗೆ I don't know anything. Of course ಅವ್ರಿಗೆ ಜವಾಬ್ದಾರಿ ಇದೆ, ಅದನ್ನು ಮಾಡ್ತಿದ್ದಾರೆ.
ಕಳೆದ ಒಂದು ವರ್ಷದಿಂದ ಎಲ್ಲಿದ್ರಿ?
ನಾನು ರೆಡಮ್ರಿಸ್ಟ್ ಫಾದರ್ಸ್ ಅಂತ ಊಟಿಯಲ್ಲಿ, ಕೋತಗಿರಿಯಲ್ಲಿ ಒಂದು ಒಳ್ಳೆಯ ಒಂದು ಜಾಗ, ಅದು ಆ್ಯಕ್ಚುಲಿ ಅರಣ್ಯ ಪ್ರದೇಶ, ಮಧ್ಯದಲ್ಲಿ ಒಂದು ಎಸ್ಟೇಟು, ಅಲ್ಲಿದ್ದೆ. ನಿರ್ಜನ ಪ್ರದೇಶ. ನಮಗೆ ಪ್ರಾಕ್ಟಿಕಲಿ ಫ್ರೆಂಡ್ಸ್ಗಳು ಇದ್ದಿದ್ದೇ ಚಿರತೆ, ಕರಡಿ ಇಂಥವುಗಳೇ. <laughs> ಅಂಥ ಜಾಗದಲ್ಲಿ ಆರೋಗ್ಯಕರವಾಗಿ ನಾನು ನನ್ನ ಕೆಲಸ
ತಮ್ಮ ಮುಂದಿನ ಸೇವೆ ಯಾವ ಥರ ಕೊಡ್ತೀರಿ ನೀವು?
ನಾನು ಹೇಳಿದ್ನಲ್ಲ, ಪ್ರತ್ಯೇಕವಾಗಿ ಒಂದು ಧರ್ಮಕ್ಷೇತ್ರಕ್ಕಲ್ಲ, ಅಖಿಲ ವಿಶ್ವ ಎಲ್ಲ ಕಡೆ ಎಲ್ಲೆಲ್ಲಿ ನನ್ನ ಸೇವೆ ಕೇಳ್ತಾರೋ ಅಲ್ಲಿ ಸೇವೆ
ಅದು ವೈಯಕ್ತಿಕವಾಗಿ ನೀವು ಕೊಡಬೇಕಾ ಅಥವಾ ಆಡಳಿತಾತ್ಮಕವಾಗಿ ನಿಮ್ಗೆ ಏನಾದ್ರು ಅಧಿಕಾರ ಕೊಟ್ಟಿದ್ದಾರಾ?
ಅಲ್ಲ, ನನಗೆ ನನ್ನ ಜವಾಬ್ದಾರಿ ನೆರವೇರಿಸಲು ಯಾವುದೇ ಅಡ್ಡಿ ಆತಂಕ ಇಲ್ಲ ಅಂತ ಹೇಳಿದ್ದಾರೆ. So no problem, there is no restrictions canonically, so no problem.
ಈಗ ರಜೆಗೆ ಹೋಗಿದ್ದವರು ರಾಜೀನಾಮೆ ಕೊಡೋ ಹಂತಕ್ಕೆ ಬಂದಿದ್ದೀರ.
ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಕುಗ್ಗಿದ್ದೀರಾ ಅಂತ ಅನ್ಸುತ್ತೆ ಗುರುಗಳೇ?
ಏನಿ
ರಜೆಗೆ ಹೋಗಿದ್ದವರು ರಾಜೀನಾಮೆ ಹಂತಕ್ಕೆ ಬಂದು ಕೊಟ್ಟು ನಂತರ ಭೇಟಿಯಾಗಿದ್ದೇ ರಾಜೀನಾಮೆ.
ಯಾಕಂದರೆ ಸುಮ್ಮನೆ ಹಾಗೆ ಮುಂದೂಡ್ಕೊಂಡು ಹೋದರೆ ಸರಿ ಅನ್ಸಲ್ಲ. ಸೊ ಎಲ್ಲೋ ಒಂದು ಕಡೆ ಅಂತ್ಯ ಆಗಲಿ, ಒಳ್ಳೇದಾಗಲಿ, 4 ಜನಕ್ಕೆ ಒಳ್ಳೇದಾಗಲಿ.
ಸರ್, ಈಗ ಕಳೆದ ಒಂದು ವರ್ಷದಿಂದ ಹೊರಗಡೆ ಇದ್ರಿ, ಕಾಡಲ್ಲೇ ಇದ್ವಿ ಅಂತ ಹೇಳ್ತಾ ಇದ್ರಿ.
ಕಾಡಲ್ಲ ಅದು, ಕಾಡು ಬಾರ್ಡರ್ಸ್ಗಳು.
ಹಾ ಹಾ ಓಕೆ. ಈಗ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಕುಗ್ಗಿದ್ದೀರಾ ಅಂತ ಅನ್ಸ್ತಾ ಇದೆ ನಿಮ್ಗೆ?
Pardon?
Mentally and physically weak ಆಗಿದ್ದೀರಾ ಅಂತ ಅನ್ಸ್ತಾ ಇದೆ.
ಫಿಸಿಕಲಿ ವೀಕ್ ಇಲ್ಲ, ಮೆಂಟಲಿನೂ ವೀಕ್ ಇಲ್ಲ, ಸ್ಟ್ರಾಂಗೇ. ನಾನು ಮಾತಾಡೋದ್ರಲ್ಲಿ ನಿಮ್ಗೆ ಗೊತ್ತಿರಬೇಕು, ನಾನು ನೋಡಿದಾಗಲೇ ಗೊತ್ತು. ಧೈರ್ಯದಿಂದ ಮಾಡಬೇಕಾದ್ರೆ I am more stronger. ಆ ತೀರ್ಮಾನ ಮಾಡಿ ನಾನು ಮುಂದೆ ಹೋಗ್ಬೇಕು ಅಂದರೆ ಅಧಿಕಾರ, ಅಂತಸ್ತು, ಪದವಿ ಅಂದ್ಕೊಂಡಲ್ಲ, ಅದನ್ನೆಲ್ಲ ತ್ಯಜಿಸಿ ಬಿಡಬೇಕಾದ್ರೆ I am more strong.
ಈಗ ಆರೋಪ ಮುಕ್ತ ಆಗಿದ್ದೀರಾ ಅಂತ ಅನ್ಸುತ್ತೆ ನಿಮ್ಗೆ?
ಆರೋಪ ಮುಕ್ತ ಖಂಡಿತವಾಗ್ಲೂ, ಆದರೆ ಇವ್ರುಗಳು ಎಷ್ಟರ ಮಟ್ಟಿಗೆ ಕೆಲವರು ಅದನ್ನು ನಿಲ್ಲಿಸ್ತಾರೆ ಬಿಡ್ತಾರೆ, ಅದು ಅವ್ರಿಗೆ ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಬೇಕಷ್ಟೆ.
ತುಂಬ ಸಂತೋಷ. ಪೂಜೆಗೆ ಟೈಮ್ ಆಯಿತು. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. God bless you. ನಿಮ್ಮನ್ನೆಲ್ಲ ಕಂಡಿದ್ದು ನೋಡಿದ್ದು ಭಾಗ್ಯ.
ಪೇಪರ್ ಅವ್ರು ಕೇಳಿದ್ರಲ್ಲ.
Nandini, Bharat News TV, Mysore.